Friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಈ ಬಿಸಿಲಿನ ಬೇಗೆಗೆ ದೇಹ ತಂಪು ಮಾಡೋವಂಥ ಒಂದೊಳ್ಳೆ ಎನರ್ಜಿ ಡ್ರಿಂಕ್ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಇದು ತುಂಬ ಓಲ್ಡ್ ರೆಸಿಪಿ, ಅಂದರೆ hesrubele payasana ಹೇಳ್ಕೊಡ್ತಾ ಇದ್ದೀನಿ. ತುಂಬ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಈ ಬಿಸಿಲಿಗೆ ಇದು ಒಳ್ಳೆ ರೆಸಿಪಿ ಪಾಯಸ. ಅಂದರೆ ನಾನು ಕುಡಿಯೋ ಥರ ಗಟ್ಟಿಗೆ ಮಾಡ್ತಾಯಿಲ್ಲ, ನೀರಿಗೆ ಮಾಡಿದ್ದೀನಿ hesrubele payasana. ಮಕ್ಕಳು ಲೋಟಕ್ಕೆ ಹಾಕ್ಕೊಟ್ರೆ ಜ್ಯೂಸ್ ಥರ ಕುಡಿತಾರೆ ಅಂತ ಹೇಳ್ಬಿಟ್ಟು ಮಾಡೋ ವಿಧಾನ ಕೂಡ ತುಂಬಾ ಸುಲಭ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಮೊದಲಿಗೆ ನಾನು ಇಲ್ಲಿ ಈಗ ತೋರಿಸ್ತಾ ಇದ್ದೀನಲ್ಲ, ಈ ಬೌಲಲ್ಲಿ ಮೂರು ಕಪ್ನಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ನೋಡಿ, ಆ ಕಪ್ಪಲ್ಲಿ ಮೂರು ಕಪ್ನಷ್ಟು ಹೆಸರುಬೇಳೆನ ತೊಗೊಂಡು ಮೊದಲಿಗೆ ಹೆಸರುಬೇಳೆನ ಹುರ್ಕೋಬೇಕಾಗುತ್ತೆ. ಹಾಗೆ ಹಸಿದು ಹಾಕ್ಬಾರ್ದು. ಸ್ವಲ್ಪ ತುಪ್ಪನ, ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಬಿಟ್ಟು ಹೆಸರುಬೇಳೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲಿ ತನಕ ಫ್ರೈ ಮಾಡಬೇಕು ಅಂತ ಅನ್ನೋದಾದರೆ, ಇನ್ನೇನದು ಕೆಂಪು ಬಣ್ಣಕ್ಕೆ ತಿರುಗ್ತಾ ಹೋಗುತ್ತೆ ಲೈಟಾಗಿ, ಅಲ್ಲಿ ತನಕ ಅದ್ರ ಘಮನೂ ಅಷ್ಟೇ ತುಪ್ಪದಲ್ಲಿ ಹುರಿತಾ ಇರಬೇಕಾದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಕಲರ್ ಚೇಂಜ್ ಆಗಿದೆ ಲೈಟಾಗಿ. ಈಗ hesrubele ಆಗಿದೆ. ಈಗ ನಾವು ನೀರನ್ನು ಹಾಕ್ಕೋಬೇಕಾಗುತ್ತೆ. ಈಗ ತೋರಿಸ್ತಾ ಇದ್ದೀನಿ ನೋಡಿ, hesrubeleನ ಯಾವ ರೀತಿಯಾಗಿ ಹುರ್ಕೋಬೇಕು ಅಂತ. ನೋಡಿ, ಲೈಟಾಗಿ ಬಣ್ಣ ಚೇಂಜ್ ಆಗ್ತಾ ಇದೆ ಅಲ್ಲೊಂದಲ್ಲೊಂದು. ಇಷ್ಟು ಹುರ್ಕೊಂಡ್ರೆ ಸಾಕು hesrubeleನ. ಈಗ ಇದಕ್ಕೆ ನಾವು ನೀರನ್ನು ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ. ಇಲ್ಲಿ ನಾನು ಮೂರು ಕಪ್ನಷ್ಟು hesrubeleನ ತೊಗೊಂಡಿದ್ದೆ, ಹಾಗಾಗಿ ಆರು ಕಪ್ನಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಆರರಿಂದ ಏಳು ಹಾಕ್ಕೋಬೋದು. ಇಲ್ಲಿ ನಾನು ಆರು ಕಪ್ನಷ್ಟು ನೀರನ್ನು ಹಾಕ್ಬಿಟ್ಟು hesrubeleನ ಬೇಯಿಸ್ಕೊಳ್ತಾ ಇದ್ದೀನಿ. ಕಮ್ಮಿ ಹಾಕ್ಬೇಡಿ, ಬೇಕಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಅಂದರೆ ತುಂಬ ಜಾಸ್ತಿನೂ ಹಾಕ್ಬಿಟ್ರೆ ಇದಾಗುತ್ತೆ, hesrubele ಜಾಸ್ತಿ ಮ್ಯಾಶ್ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಮೂರು ಕಪ್ ನೀವು hesrubeleನ ತಗೊಂಡ್ರೆ ಒಂದು ಆರು ಅಥವಾ ಏಳು ನೀವು ನೀರನ್ನು ಹಾಕ್ಕೋಬೇಕಾಗುತ್ತೆ ಡಬಲ್ ಕ್ವಾಂಟಿಟಿಲಿ. ಈಗ hesrubeleನ ಬೇಯಿಸ್ಕೊಳ್ತಾ ಇದ್ದೀನಿ. hesrubele ಬೇಯೋ ಅಷ್ಟರಲ್ಲಿ ಇಲ್ಲಿ ನಾವು ಒಣಕೊಬ್ಬರಿನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ತುರಿದು ಸಹ ಹಾಕ್ಕೋಬೋದು, ಬಟ್ ಈ ರೀತಿಯಾಗಿ ಪುಡಿ ಮಾಡಿ ಅಂದರೆ ಕುಡಿಯೋದಕ್ಕಲ್ವ, ಹಾಗಾಗಿ ಈ ರೀತಿ ಪುಡಿ ಮಾಡಿ ಹಾಕಿದ್ರೆ ಚೆನ್ನಾಗಿ ಬೆರೆಯುತ್ತೆ ಪಾಯಸದ ಜೊತೆ. ಹಾಗಾಗಿ ನಾನು ಸಣ್ಣದಾಗಿ ಹೆಚ್ಕೊಬಿಟ್ಟು ಮಿಕ್ಸಿ ಜಾರಲ್ಲಿ ಗಸಗಸೆ ಮತ್ತು ಒಣಕೊಬ್ಬರಿನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಗಸಗಸೆನೂ ಅಷ್ಟೇ ದೇಹ ತಂಪು ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಗಸಗಸೆ, hesrubele, ಒಣಕೊಬ್ಬರಿ ಎಲ್ಲನೂ ಸೂಪರಾಗಿ ಮ್ಯಾಚ್ ಆಗುತ್ತೆ. ಒಳ್ಳೆ ಕಾಂಬಿನೇಷನು, ಪಾಯಸ ಅಂತೂ ಸೂಪರಾಗಿ ಬರುತ್ತೆ. ಇಷ್ಟನ್ನು ಹಾಕಿ ನಾವು ರುಬ್ಕೋಬೇಕು. ಇದಕ್ಕೆ ನೀವು ಏಲಕ್ಕಿ ಪುಡಿ ಇಲ್ಲ ಅನ್ನೋದಾದರೆ ಈ ಟೈಮಲ್ಲಿನೇ ನೀವು ಎರಡರಿಂದ ಮೂರು ಏಲಕ್ಕಿನ ಹಾಕ್ಕೊಬಿಟ್ಟು ಈ ರೀತಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ಅಂದರೆ ಇಲ್ಲಿ ನಾನು ಯಾವುದೇ ನೀರನ್ನು ಸೇರಿಸಿಲ್ಲ, ಒಣ ಡ್ರೈ ಪುಡಿನ ಮಾಡ್ಕೊಂಡಿದ್ದೀನಿ. ಒಣಕೊಬ್ಬರಿ ತುರಿ ಮತ್ತು ಗಸಗಸೆ ಎರಡನ್ನು ಹಾಕ್ಬಿಟ್ಟು, ಬಾಯಿ ಏನಾದರೂ ತುಂಬ ಹೀಟಾಗಿಬಿಟ್ಟು ಉಷ್ಣ ಥರ ಆಗಿರುತ್ತಲ್ವ ಎಲ್ಲ ಫೋಟೋ ಆದಾಗೆ, ಆ ಟೈಮಲ್ಲೂ ಸಹ ನೀವು ಈ ರೀತಿ ಪಾಯಸನ ಮಾಡ್ಕೊಂಡು ಕುಡಿದ್ರೆ ಕಮ್ಮಿ ಆಗುತ್ತೆ. ನೋಡಿ, ಈಗ hesrubele ತುಂಬ ಚೆನ್ನಾಗಿ ಬೆಂದಿದೆ.
ಕುಕ್ಕರ್ ಪೂರ್ತಿಯಾಗಿ ತಣ್ಣಗಾದ ನಂತರ ಈ ರೀತಿ ವಿಸ್ಕರ್ ತೊಗೊಂಡ್ಬಿಟ್ಟು ನಾನು ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಹೆಸರುಬೇಳೆ ತುಂಬ ಚೆನ್ನಾಗಿ ಬೆಂದಿದೆ. ಹಾಗಾಗಿ ತುಂಬ ಹೊತ್ತು ಏನು ಮ್ಯಾಶ್ ಮಾಡೋದು ಬೇಡ, ಸುಮ್ಮನೆ ಒಂದೆರಡು ಸಲ ಈ ರೀತಿ ಅಂದರೆ ಸಾಕು, ಚೆನ್ನಾಗಿ ಮ್ಯಾಶ್ ಆಗುತ್ತೆ. ತುಂಬ ನುಣ್ಣಗೆ ಹೆಸರುಬೇಳೆ ಕಾಣದೇ ಇರೋ ಥರ ಮ್ಯಾಶ್ ಆದ್ರೂ ಚೆನ್ನಾಗಿರೋದಿಲ್ಲ. ಕುಡಿತಾ ಇರಬೇಕಾದ್ರೆ ಅಲ್ಲೊಂದು ಅಲ್ಲೊಂದು ತುಪ್ಪದಲ್ಲಿರೋ ಹುರಿದಿರೋಂಥ ಹೆಸರುಬೇಳೆ ಬಾಯಲ್ಲಿ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ತುಂಬ ನುಣ್ಣಗೆ ನಾನಿಲ್ಲಿ ಮ್ಯಾಶ್ ಮಾಡ್ಕೊಂಡಿಲ್ಲ. ಲೈಟಾಗಿ ಅಲ್ಲೊಂದು ಅಲ್ಲೊಂದು ಬೇಳೆ ಕಾಡೋ ಥರ ಮ್ಯಾಶ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ತಿಕ್ನೆಸ್ ನೋಡ್ಕೊಬಿಟ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೀರು ಬೇಡ ಅನ್ನೋದಾದರೆ ಹಾಲನ್ನು ಸಹ ಹಾಕ್ಬೋದು, ಬಟ್ ನಾನಿಲ್ಲಿ ಹಾಲು ಹಾಕಿಲ್ಲ, ನೀರನ್ನು ಹಾಕಿದ್ದೀನಿ. ಆಪ್ಷನಲ್ಲು ನೀವು ಇದಕ್ಕೆ ಕಾಯಲ್ಲಿ ಸಹ ಹಾಕ್ಕೋಬೋದು ಅಥವಾ ಮಾಮೂಲಿ ಹಾಲಾದರೂ ಹಾಕ್ಬಿಟ್ಟು ಮಾಡ್ಕೋಬೋದು. ಇಲ್ಲಿ ನಾನು ನೀರನ್ನು ಯೂಸ್ ಮಾಡಿದ್ದೀನಿ. ಅದಕ್ಕೆ ನಾನು ಈಗ ಮುಂಚೆನೇ ಪುಡಿ ಮಾಡಿ ಇಟ್ಕೊಂಡಿರೋಂಥ ಒಣಕೊಬ್ಬರಿ ತುಪ್ಪ ಮತ್ತು ಗಸಗಸೆನ ಹಾಕಿದ್ದು ಹಾಕಿ ರುಬ್ಕೊಂಡಿದ್ನಲ್ವ, ಆ ಪುಡಿನೂ ಹಾಕ್ಬಿಟ್ಟು ಯಾವ ಕಪ್ಪಲ್ಲಿ ಹೆಸರುಬೇಳೆನ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಎರಡು ಕಪ್ನಷ್ಟು ಬೆಲ್ಲನ, ಆರ್ಗ್ಯಾನಿಕ್ ಬೆಲ್ಲನ ಉಪಯೋಗಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಈ ಥರ ಬೆಲ್ಲದ ಪುಡಿ ಇಲ್ಲ ಅನ್ನೋದಾದರೆ, ನೀವು ಬೆಲ್ಲ ಹಾಕ್ತೀರ ಅನ್ನೋದಾದರೆ ಸ್ವಲ್ಪ ಪಾಕನ ಕಾಯಿಸ್ಕೊಬಿಟ್ಟು ಸೋಸ್ಕೊಬಿಟ್ಟು ಹಾಕ್ಕೋಬೇಕಾಗುತ್ತೆ, ಅಥವಾ ಸಕ್ಕರೆನೂ ಸಹ ನೀವು ಯೂಸ್ ಮಾಡ್ಬೋದು. ಇದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅನ್ನೋ ರೀಸನ್ಗೆ ನಾನು ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡಿದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನೂ ಸಹ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ ಒಂದು ಸಲ. ಎಲ್ಲೂ ಜಾಸ್ತಿ ಗಂಟಿಲ್ಲದೆ ಇರೋ ಥರ ನೀಟಾಗಿ ಪಾಯಸನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಪಾಯಸ ರೆಡಿಯಾಗಿದೆ. ಅಷ್ಟೇ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಅದಕ್ಕೆ ಮೇಲ್ಗಡೆಯಿಂದ ತುಪ್ಪದಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ನಿಮಗೆ ಏನು ಡ್ರೈ ಫ್ರೂಟ್ಸ್ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಫ್ರೈ ಮಾಡ್ಕೊಬಿಟ್ಟು ಹಾಕ್ಕೋಬೋದು, ಅಥವಾ ಹಾಗೆ ಸಹ ಕುಡಿಬೋದು. ನಾನಿಲ್ಲಿ ಗೋಡಂಬಿ ಮಾತ್ರ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ನೀವು ದ್ರಾಕ್ಷಿ ಸಹ ಯೂಸ್ ಮಾಡ್ಬೋದು. ನೋಡಿ, ತುಪ್ಪದಲ್ಲಿ ಗೋಡಂಬಿನ ಫ್ರೈ ಮಾಡಿ ಹಾಕಿದ್ದೀನಿ. ಇಷ್ಟಾದರೆ ಪಾಯಸ ರೆಡಿ ಆಯಿತು. ತುಂಬ ಅಂದರೆ ತುಂಬಾ ಸುಲಭವಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಹಾಗೆ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಖಂಡಿತವಾಗ್ಲೂ ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.